ಅಧ್ಯಕ್ಷರೇ, ಇದು ಎಲ್ಲ ರೈತರಿಗೆ ತನಿಖೆ ಅಂತೂ ಆಗಿದೆ, ಟೆಕ್ನಿಕಲ್ ರಿಪೋರ್ಟ್ಸ್ ಆಗಿದೆ. ಅದು ಬೋರ್ಡು ತಮಿಳುನಾಡು, ಇದು ಆಂಧ್ರ, ತೆಲಂಗಾಣ, ಕರ್ನಾಟಕ ಮೂರು ಜನ ಸೇರಿ ಬೋರ್ಡ್ ಇದೆ. ನಾವು ಮಾಡಿದ್ದೀವಿ, ಅವರು ಮಾಡಿದ್ದಾರೆ. ಈ ಹೂಳನ್ನ ತೆಗೆದು ಎಲ್ಲಿ ಹೂಳಾಕೋದು, ಮೂವತ್ತು ಟಿ ಎಮ್ ಸಿ ನೀರಿಂದು ಹೂಳು ಎಲ್ಲಿ ಹಾಕೋದು, ಇದು ಒಂದು ದೊಡ್ಡ ಸಂದರ್ಭ. ಅದರ ಎಕನಾಮಿಕ್ಸು ವರ್ಕೌಟ್ ಆಗೋದಿಲ್ಲ ಅನ್ನೋದು ಒಂದು ಬಂದಿದೆ. ನಾವು ಲಾಸ್ಟ್ ಟೈಮ್ ಬಜೆಟಲ್ಲೂ ಕೂಡ ಇದನ್ನು ನವಿಲಿ ಬಗ್ಗೆ ಮಾಡ್ತೀವಿ ಅಂತೇಳಿ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದು. ಅದು ಒಂದು ತನಿಖೆ ಮಾಡಿದೆ. ಇಡೀ ಕೊಪ್ಪಳದಲ್ಲಿ ಸುಮಾರು ಅದೆಷ್ಟೋ ಸಾವಿರ ಎಕರೆ, ಹದಿನೈ ಹದಿನೈದು ಸಾವಿರ ಎಕರೆ ಜಮೀನನ್ನು ಹೊಸದಾಗಿ ಅಕ್ವಿಷನ್ ಮಾಡಿ ಮಾಡಬೇಕಾಗ್ತದೆ. ಅದೆಲ್ಲ ಒಂದು ಡಿ ಪಿ ಆರ್ ಕೂಡ ನಾವು ರೆಡಿ ಮಾಡಿದ್ದೀವಿ. ಈ ಪ್ರಪೋಸಲ್ನ ತುಂಗಭದ್ರಾ ಡ್ಯಾಮ್ ಬೋರ್ಡ್ಗೂ ಕಳಿಸಿದ್ದೀವಿ, ಮೂರು ಸ್ಟೇಟ್ಗೂ ಕಳಿಸ್ಕೊಟ್ಟಿದ್ದೀವಿ. ಇದಾದ ಮೇಲೆ ಏನಾಗಿದೆ, ಇನ್ನೊಂದು ಪ್ರಪೋಸಲು ಕೆಲವು ಟೆಕ್ನಿಕಲ್ ಟೀಮ್ ಬಂದಿದೆ. ಮೊನ್ನೆ ಅವ್ರು ಹೇಳ್ದಂಗೆ ಬಸವನಗೌಡ ಆದಾಗೆ ಒಂದು ಇದನ್ನ ಓಪನ್ ಆಗ್ಬಿಟ್ಟಿತ್ತು ಗೇಟು. ತಕ್ಷಣ ನಾವೇನೋ ಎಲ್ಲ ಕಾಂಟ್ಯಾಕ್ಟ್ ಮಾಡಿ, ನಾನು ಇಮಿಡಿಯೇಟ್ ನೆಕ್ಸ್ಟ್ ಡೇನೆ ಹೋಗಿ ಆಫೀಸರ್ಸ್ ಎಲ್ಲ ಕರೆಸಿ ಮಾಡಿ, ಆ ಕನ್ನಯ್ಯ ನಾಯ್ಡು ಅಂತ ಒಬ್ರು ಇದ್ರು, ಅವ್ರನ್ನ ಕರೆಸಿಸಿ ಅವರು ಒಂದು ಮಾಡಿ, ನಾನು ಜೆ ಎಸ್ ಡಬ್ಲ್ಯೂಗೆ ಮಾತಾಡಿ, ಅದ್ಯಾವುದೋ ಇನ್ನೊಂದು ಸ್ಟೀಲ್ ಕಂಪ್ನಿಗೆ ಮಾತಾಡಿ, ಮೂರ್ನಾಲ್ಕು ಮಾಡಿ, ಪಾಪ ಒಂದು ವಾರಕ್ಕೇ ಅವರು ಗೇಟ್ನ ಮಾಡಿಕೊಟ್ಬಿಟ್ಟು ಕೊನೆಗೆ ಆ ನೀರನ್ನ ನಿಲ್ಲಿಸೋ. ನನಗೆ ಇದು ಇಂಪಾಸಿಬಲ್ ಅನ್ನೋದನ್ನ ಅದು ಏನೋ ಒಂದು ಅವರ ಬ ರೈತರ ಒಂದು ಭಾವನೆ, ಅವ್ರು ನಾನು ಹೋಯ್ತು ಅಂದ್ಕೊಂಡಿದ್ದೆ. ಆ ಡ್ಯಾಮು ಅಳ್ಳಾಡ್ತಿತ್ತು ನಾನು ಹೋದಾಗ, ಆ ಪರಿಸ್ಥಿತಿ ಇತ್ತು, ಏನಾಗ್ತದೋ ಅಂತ ನಮಗೂ ಭಯ ಆಗ್ತಿತ್ತು. ಈಗ ನೆಕ್ಸ್ಟ್ ಏನಾಗಿದೆ ಅಂತಂದರೆ ಅಧ್ಯಕ್ಷರೇ, ಇದು ಒಂದು ಆ ಪ್ರಪೋಸಲ್ ಇದೆ. ಎರಡನೇ ಪ್ರಪೋಸಲ್ ಒಂದು ಈಗ ನಮ್ಮ ಆಫೀಸರ್ಸು ಒಂದು ಕೊಟ್ಟಿದ್ದಾರೆ, ಡ್ಯಾಮ್ ಇಲ್ಲದೆ ಮಾಡೋಕ್ಕೆ ಸಾಧ್ಯನಾ ಅನ್ನೋದು ಒಂದು ಬೇರೆ ಥರ ನೀರನ್ನು ಉಪಯೋಗಿಸ್ಕೊಳ್ಳೋಕೆ ಮಾಡಿದ್ದಾರೆ. ನಾನು ಆಂಧ್ರ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿದೆ, ನನಗೊಂದು ಟೈಮ್ ಕೊಡಿ, ಲೆಟ್ರು ಬರೆದಿದ್ದೀನಿ, ಅವ್ರಿಗೆ ರಿಕ್ವೆಸ್ಟು ಮಾಡಿದ್ದೀನಿ. ತೆಲಂಗಾಣ ಸಿ ಎಮ್ ಹತ್ರ ಮಾತಾಡಿದ್ದೀನಿ, ನಮ್ಮ ತೆಲಂಗಾಣ ಉತ್ತಮ್ ರೆಡ್ಡಿ ಅವರು ಮಾತಾಡಿದ್ವಿ. ನಾವು ರಾಜಸ್ಥಾನದಲ್ಲಿ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟ್ರು ಒಂದು ಮೀಟಿಂಗ್ ಕರೆದಿದ್ರು. ಅಲ್ಲಿ ನಾನು, ಆಂಧ್ರ ಮಿನಿಸ್ಟ್ರು, ತೆಲಂಗಾಣ ಮಿನಿಸ್ಟ್ರು ಮೂರು ಜನನೂ ಸೇರಿ ಒಂದು ಮೀಟಿಂಗ್ ಮಾಡಿದೆವು. ಅದು ಮಾಡಿ ಅವ್ರ ಎದುರುಗಡೆನೆ ನಾನು ಆ ಚೀಫ್ ಮಿನಿಸ್ಟ್ರಿಗೂ ಮಾತಾಡಿದ್ದೀನಿ, ನಂಗೊಂದು ಟೈಮ್ ಕೊಡಿ, ನಾವು ಬಂದು ಒಂದು ಪ್ರೆಸೆಂಟೇಷನ್ ಇದೆ ನಿಮ್ಮ ಹತ್ರ ಮಾತಾಡ್ತೀವಿ, ಆಮೇಲೆ ಬೋರ್ಡಿಗೆ ಸಬ್ಜೆಕ್ಟ್ ಇಡೋಣ ಅಂತ ಹೇಳಿದೆ. ಅವರು I will come back ಅಂತ ಹೇಳಿದ್ದಾರೆ. ಸೊ ಅದಾದರೆ ಬಹುಶಃ ಎರಡು ಪ್ರಪೋಸಲು ಅವ್ರ ಮುಂದೆ ಇಟ್ಟಿರ್ತೀವಿ. ನಾವು we are committed. ಇದು ಹೊಸ ಪ್ರಪೋಸಲ್ ಏನಪ್ಪ ಅಂತಂದರೆ ನೇರವಾಗಿ ಪಂಪ್ ಮಾಡಿ ಹಾಕೋಂಥ ಒಂದು ನೀರಂಥದ್ದು. ಅವ್ರಿಗೂ ಬೆನಿಫಿಟ್ ಇದೆ, ಮೂವತ್ತು ಪರ್ಸೆಂಟ್ ಅವ್ರಿಗೆ ಬೆನಿಫಿಟ್ ಇದೆ, ಎಪ್ಪತ್ತು ಪರ್ಸೆಂಟು ನಮ್ಗೆ, ಎಪ್ಪತ್ತೈದು ಮೂವತ್ತು ಅರವತ್ತೈದು ಮೂವತ್ತೈದು ಇದೆ. ಸೊ ಸರ್ಕಾರ ಇದ್ರ ಬಗ್ಗೆ ಬರುಬಾಚೆ ಮಾಡ್ತದೆ. ನನಗೆ ಇವರು ಆಂಧ್ರ ಚೀಫ್ ಮಿನಿಸ್ಟ್ರು ಟೈಮ್ ಕೊಟ್ಟ ತಕ್ಷಣ ನಾನೇ ಅಲ್ಲಿಗೆ ಹೋಗ್ತೀನಿ, ನಾನೇ ಹೋಗಿ ಅವ್ರ ಹತ್ರ ಮಾತಾಡಿ ಇದ್ರ ಬಗ್ಗೆ ಕಾಳಜಿ ಇದೆ. ಬೋಸರಾಜ್ ಅವರು ಮತ್ತು ಬೇರೆ ಆ ಭಾಗದ ಶಾಸಕರೆಲ್ಲ ನನಗೆ ಬೆನ್ನತ್ತಿದ್ದಾರೆ. ಸುಮಾರು ಒಂದು ಹತ್ತು ಸತಿ ಬೋಸರಾಜ್ ಮಾಡಿದ್ದಾರೆ. ನಾನು ಇವರು ಕೂಡ ಮೊನ್ನೆ ರೀಸೆಂಟಾಗಿ ಹೋಗಿ ಪಾಟೀಲ್ರನ್ನ ಹೋಗಿ ಭೇಟಿ ಮಾಡ್ಕೊಂಡ್ಬಂದು, ಸೋಮಣ್ಣವ್ರನ್ನೂ ಕರ್ಕೊಂಡು ಹೋಗಿದ್ದು, ಜೊತೆಗೆ ಮಾತಾಡ್ಕೊಂಡು ಬಂದಿದ್ವಿ. ಅವ್ರ ಟೈ ಈಗ ಒಂದು ಹದಿನೆಂಟನೇ ತಾರೀಕು ಈ ಪೆನ್ನಾರ್ ನದಿ ಸಂಬಂಧಪಟ್ಟಂತೆ ತಿರ್ಗಾ ನಮ್ಮನ್ನ ಆಂಧ್ರ ಸಿ ಎಂ ಇದು ಇದು ತಮಿಳ್ನಾಡವ್ರನ್ನ ತಮಿಳ್ನಾಡವ್ರನ್ನ ಮಿನಿಸ್ಟರ್ಸ್ನ ನನ್ನ ಕರೆದಿದ್ದಾರೆ. ಆಗೋಕ್ಕೂ ಕೂಡ ಇದ್ರ ಬಗ್ಗೆ ನಾನು ಪ್ರಸ್ತಾವನೆ ಮಾಡ್ತೀನಿ. We are at it. ಇದು ಅವ್ರು ಏನು ಕೇಳಿದ್ದಾರೆ, ಇದು ನಿಜವಾಗ್ಲೂ ಮೂವತ್ತು ಟಿ ಎಮ್ ಸಿ ಲಾಸ್ ಆಗ್ತಾ ಇರೋದಂತೂ ಸತ್ಯ. ಈ ನೀರು ವೇಸ್ಟ್ ಆಗ್ತಾ ಇರೋದು ಸತ್ಯ. ಇದನ್ನ ಉಳಿಸಿ ರೈತರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ we are working out.